ಮಕ್ಕಳ ಪ್ರತಿಭೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬನ್ನಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ. ಅಂದ್ರೆ ಚಿಕ್ಕ ಮಕ್ಕಳಿರ್ತಾರೆ, ಅವರಿಗೆ ಭವಿಷ್ಯ ಅಂದ್ರೆ ಏನು ಅಂತಾನೆ ಗೊತ್ತಿರೋಲ್ಲ. ಒಂದು ಫೈವ್ ಇಯರ್ಸ್ ಆಗಿರ್ಬೋದು, ಫೋರ್ ಇಯರ್ಸ್ ಮಗುಗೆ ಬಂದ್ಬಿಟ್ಟಿರುತ್ತೆ. ಕೆಲವೊಂದ್ಸರಿ ತ್ರೀ ಇಯರ್ಸ್ ಮಕ್ಕಳು ಹಾಕೊಂಡಿರೋದನ್ನು ನಾವು ನೋಡಿರ್ತೀವಿ ನಾವು.
ಹೌದು.
ಅಂಥವರಿಗೆ ಮುಂದೆ ಏನ್ ಮಾಡ್ಬೇಕು, ಏನ್ ಇಷ್ಟ ಇದೆ, ಏನ್ ಇಷ್ಟ ಇಲ್ಲ ಅಂತಾನೂ ಗೊತ್ತಿರೋಲ್ಲ.
ಹ್ಞೂ
ಅಂತ ಮಕ್ಳಿಗೆ ಯಾಕೆ ಕನ್ನಡಕ ಬರುತ್ತೆ ಹಾಗಿದ್ರೆ?
ಮೇಡಮ್, ನಾವು ಸೈಕಾಲಜಿಯಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಮಗು ಹುಟ್ಟಿದ ದಿನದಿಂದನೇ ತುಂಬ ಪೊಟೆನ್ಷಿಯಲ್ ಇರುವಂಥ ಮಗು ಆಗಿರುತ್ತೆ.
ಹ್ಮ್ ಹ್ಮ್
ಮಗುಗೆ ಎಲ್ಲವನ್ನೂ ಗೊತ್ತಿರುತ್ತೆ. ಇವಾಗ ನೀವು ಕೆಲವೊಂದು ವಾಟ್ಸಪ್ ಅಥವಾ ಫೇಸ್ಬುಕ್ ವೀಡಿಯೋಗಳಲ್ಲಿ ನೋಡ್ತಾ ಇರ್ಬೋದು, ಮೂರು ವರ್ಷದ ಮಗು ವೇದ ಕ್ಲಾಸಸ್ಗಳನ್ನು ಹೇಳ್ಕೊಡ್ತಾ ಇರುವಂಥದ್ದು, ದೊಡ್ಡವರು ಹಾಡೋಕ್ಕಾಗದಿರೋವಂಥ ಹಾಡುಗಳನ್ನು ಹಾಡುವಂಥದ್ದು, ಡ್ಯಾನ್ಸ್ ಮಾಡುವಂಥದ್ದು, ಇದೆಲ್ಲ ಪ್ರತಿ ಮಗುವಲ್ಲಿರುವಂತಹ ಒಂದು ಪ್ರತಿಭೆ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ಇದೆಲ್ಲ ಹುಟ್ಟಿನಿಂದ ಬಂದಿರುವಂತಹ ಪ್ರತಿಭೆ.
ಹ್ಮ್
ಆದರೆ ಯಾರೋ ಮನೇಲಿರುವಂಥ ಪೇರೆಂಟ್ಸ್ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರುವಾಗ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ವಾತಾವರಣ ಗೊತ್ತಾಗ್ತಿರಲ್ಲ.
ಹ್ಮ್
ಆ ರೀತಿ ಮಗು ಮನಸ್ಸಲ್ಲಿ ಒಂದು ಕಾರ್ಯ ಯಾವಾಗಲೂ ನಡೀತಾನೆ ಇರುತ್ತೆ ಮೇಡಮ್.
ಹ್ಮ್
ಸೊ ಹಾಗಿರಬೇಕಾದ್ರೆ ಮಗುವಲ್ಲಿರುವಂತಹ ಆ ಒಂದು ಕೌಶಲ್ಯತೆ ಏನು ಅಥವಾ ಸ್ಕಿಲ್ ಏನು ಅಂತ ನಾವು ಫೈಂಡ್ ಔಟ್ ಮಾಡಬೇಕು.
ಓಕೆ. ಹ್ಮ್
ಆ ಎಬಿಲಿಟಿ ಪ್ರಕಾರವಾಗಿ ನಾವು ವಾತಾವರಣ ಸೃಷ್ಟಿಸಿದ್ರೆ ಆ ಮಗು ಕೂಡ ಈ ರೀತಿಯಾದಂಥ ಏನಾದರೂ ಹೈ ಸೈಟೆಡ್ ಇಶ್ಯೂ ಬಂದಿದ್ರೆ ಅದನ್ನು ನಾವು ನಿವಾರಣೆ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲಿ ನಾವು ಜ್ಞಾನ ಅಂತ ಬಂದಾಗ ಚಿಕ್ಕ ವಯಸ್ಸು ಅಥವಾ ದೊಡ್ಡ ವಯಸ್ಸು ಅಂತ ಏನೂ ಇಲ್ಲ ಮೇಡಮ್. ಮೂರು ವರ್ಷದವರು ಅರುವತ್ತು ವರ್ಷದವರಿಗೂ ಕೂಡ ಹೇಳ್ಕೊಡ್ಬೋದು, ಹತ್ತು ವರ್ಷದವರು ಇನ್ನು ಐವತ್ತು ವರ್ಷ ನಲ್ವತ್ತೈದು ವರ್ಷದವರಿಗೂ ಹೇಳ್ಕೊಡ್ಬೋದು.
ಓಕೆ. ಹ್ಮ್ ನೀವು ಹೇಳ್ದಾಗೆ ಮೂರು ವರ್ಷ ಚಿಕ್ಕ ವಯಸ್ಸಿನ ಮಕ್ಕಳು ಏನೋ ಒಂದು ಪ್ರತಿಭೆನ ಹೊರಗೆ ಹಾಕ್ತಾರೆ ಅಂದ್ರೆ ನಾವ್ ಅನ್ಕೋತೀವಿ ಯಾವ್ದೋ ಪೂರ್ವ ಜನ್ಮದಲ್ಲಿ ಏನೋ ಕಲ್ತ್ಕೊಂಡ್ ಬಂದಿರ್ತಾರೆ, ಹಾಗಾಗಿ ಬಂದಿರತ್ತೆ ಅಂತ ನಾವ್ ಅನ್ಕೊಂಡಿರೋದು.
ಹ್ಞೂ
ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಕಲಿಯುವಂತ ಕೆಪಾಸಿಟಿ ಇದೆ ಅಂತ ನಮಗೆ ಗೊತ್ತಿರೋಲ್ಲ.
ಹೌದು
ಯಾವ್ದೋ ಹೋದ್ ಜನ್ಮದ ಪುಣ್ಯ ಇವಾಗ ಬಂದಿದೆ ಅಂತಾನೆ ನಾವು ಯೂಶಲಿ ಮಾತಾಡ್ಕೊಳ್ಳೋದು. ಇದಕ್ಕೆ ನೀವೇನ್ ಹೇಳ್ತೀರಾ?
ಮೇಡಮ್, ಇದು ಹೋದ ಜನ್ಮದ್ದು ಅನ್ನೋದು ಒಂದು ಕೌಂಟ್ ಇರುತ್ತೆ, ಇಲ್ಲ ಅಂತ ಇಲ್ಲ.
ಹಾ.
ಆದರೆ ಅದಕ್ಕೆ ರೀತಿಯಾದಂಥ ಪೂರಕ ವಾತಾವರಣನ ಮನೆಯಲ್ಲಿ ಕಲ್ಪಿಸಿರ್ತಾರೆ. ಸೊ ನೀವು ಯಾವುದೇ ಒಂದು ಟಿ ವಿ ಶೋನಲ್ಲಿ ನೋಡೋವಂಥ ಪೇರೆಂಟ್ಸ್ಗಳನ್ನ ನೋಡಿರ್ಬೋದು, ಒಂದು ಮಗು ಒಂದು ಎಲ್ಲ ಡಿಸ್ಟಿಕ್ಸ್ಗಳನ್ನ ನೇಮ್ ಹೇಳುತ್ತೆ, ಪ್ರಪಂಚದಲ್ಲಿರುವಂಥ ಎಲ್ಲ ದೇಶಗಳ ಹೆಸರು ಹೇಳುತ್ತೆ.
ಹ್ಮ್ ಹ್ಮ್ ಹಾ.
ಸೊ ಆ ಪೇರೆಂಟ್ಸ್ ಅದೆಲ್ಲ ವರ್ಡ್ಸ್ಗಳನ್ನು ರಿಪೀಟ್ ರಿಪೀಟ್ ಹೇಳ್ತಾ ಇರ್ತಾರೆ, ಅದು ಬ್ರೈನಲ್ಲಿ ರಿಜಿಸ್ಟರ್ ಆಗ್ತಾ ಹೋಗುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಒಂದು ಮಗು ಚಿಕ್ಕ ವಯಸ್ಸಿನಲ್ಲೇ ತುಂಬ ಚೆನ್ನಾಗಿ ಮ್ಯೂಸಿಕ್ ಹಾಡುತ್ತೆ ಅಂದರೆ ಅಪ್ಪನೋ ಅಮ್ಮನೋ ಯಾರೋ ಒಬ್ಬರು ಆ ಮ್ಯೂಸಿಕನ್ನು ಹಾಡುವಂಥದ್ದಿರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಮಕ್ಳುಗಳು ಇನ್ಸ್ಟ್ರೂಮೆಂಟ್ಸ್ಗಳನ್ನ ತುಂಬ ಚೆನ್ನಾಗಿ ನುಡಿಸ್ತಾ ಇರ್ತಾರೆ, ಅಪ್ಪನೋ ಅಮ್ಮನೋ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರ್ಬೋದು ಅದುಗಳನ್ನು ತುಂಬ ಪ್ರಾಕ್ಟೀಸ್ ಮಾಡ್ತಿರ್ತಾರೆ.
ಹ್ಮ್
ಅಂದರೆ ಅದೆಲ್ಲದೂ ಮೆಮೊರಿಯಾಗಿ ಮಗು ಬ್ರೈನಲ್ಲಿ ಸೇವ್ ಆಗಿರುತ್ತೆ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪೇರೆಂಟ್ಸ್ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ದಿರೋ ಕಾರಣ ಯಾವುದೋ ಒಂದು ಮಗುಗೆ ಯಾವಾಗಲೂ ಒಂದು ಪೂರ್ವಜನ್ಮದಲ್ಲಿ ಇತ್ತೇನೋ ಆ ಎಬಿಲಿಟಿ ಇವಾಗ ಬಂದಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಕ್ಕಳಿಗೂ ಆ ರೀತಿಯಾದಂಥ ಪ್ರತಿಭೆ ಇದೆ, ಇದೇ ಸತ್ಯ.
ಹ್ಮ್ ಹ್ಮ್
ಅಂದರೆ ಈ ಸತ್ಯ ಚಿಕ್ಕ ವಯಸ್ಸಲ್ಲಿ ವರ್ಕ್ ಆಗುತ್ತೆ, ಅದನ್ನು ಯಾವ ರೀತಿ ತಿಳ್ಕೊಳ್ಬೇಕು ಇದು ಯಾರಿಗೂ ಕೂಡ ವಿಚಾರ ಇದುವರೆಗೂ ತಿಳಿದೇ ಇಲ್ಲ.
ಹ್ಮ್
ಸೊ ಇಲ್ಲಿ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಏನೇನು ಎಬಿಲಿಟಿ ಇದೆ ಅಂತ ನಾವು ಒಂದು ವರ್ಷದ ಮಗುಗೂ ಹೇಳ್ತೀವಿ, ಆರು ತಿಂಗಳ ಮಗುಗೂ ಹೇಳ್ತೀವಿ.
ಹ್ಮ್ ಓ.
ಅಲ್ಲಿಂದನೇ ನಾವು ವಾತಾವರಣ ಸೃಷ್ಟಿಸಬೇಕು.
ಹ್ಮ್
ನಾನು ಲಾಸ್ಟ್ ಎಪಿಸೋಡಲ್ಲಿ ನಿಮಗೆ ಹೇಳಿದ್ದೀನಿ, ಈ ಆರು ವರ್ಷದ ಒಳಗಡೆ ಅಂದರೆ ಹುಟ್ಟಿದ ದಿನದಿಂದ ಆರು ವರ್ಷದ ಒಳಗಡೆ ನಾವು ಯಾವ ರೀತಿಯಾದಂತಹ ವಿದ್ಯಾಭ್ಯಾಸಗಳನ್ನು ವಿಚಾರಗಳನ್ನು ಮಗುವಿಗೆ ಮುಟ್ಟಿಸ್ತಾ ಹೋಗ್ತೀವಿ, ಅದು ಮಗುವಿನ ಸಂಪೂರ್ಣ ಜೀವನವನ್ನು ಸೃಷ್ಟಿಸುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಆರು ವರ್ಷ ತನಕ ನಮ್ಮ ಮಕ್ಕಳಿಗೆ ಏನಾಗ ಏನು ಗೊತ್ತಾಗುತ್ತೆ ಏನು ಗೊತ್ತಾಗುತ್ತೆ ಅಂತ ಬರೀ ರೈಮ್ಸ್ ಹೇಳ್ಕೊಡುವಂಥದ್ದು, ಬರೀ ಚಿಕ್ಕ ಪುಟ್ಟ ಮನೇಲಿ ಆಟ ಸಾಮಾನುಗಳನ್ನು ಆಡುವಂಥದ್ದು ಅಷ್ಟೇ ಹೇಳ್ಕೊಡ್ತಿದ್ದೀವಿ ವಿನಃ ಜೀವನಕ್ಕೆ ಬೇಕಾಗಿರುವಂಥ ಅಥವಾ ಅವರ ವೃತ್ತಿಪರ ಜೀವನವನ್ನು ಸೃಷ್ಟಿಸಿಕೊಳ್ಳಕ್ಕೆ ಬೇಕಾಗಿರುವಂತಹ ಯಾವ ವಿಚಾರಗಳನ್ನು ನಾವು ಮಕ್ಕಳಿಗೆ ಹೇಳದೇ ಇರೋ ಕಾರಣ ಪ್ರತಿಯೊಂದು ಮಗುವಲ್ಲೂ ಆ ಪ್ರತಿಭೆ ಅದು ಹಿಡನ್ ಆಗಿನೇ ಇರುತ್ತೆ, ಸಪ್ರೆಸ್ ಆಗಿನೇ ಇರುತ್ತೆ. ಅದೆಲ್ಲವೂ ಕೂಡ ಇವತ್ತು ಪ್ರಾಬ್ಲಮ್ಸ್ಗಳಿಗೆ ಲೀಡ್ ಮಾಡ್ತಿದೆ. ಅದರಲ್ಲಿ ಒಂದು ಪ್ರಾಬ್ಲಮ್ ನಾವು ಹೇಳ್ಬೋದು ಮಗು ಐಸೈಟೆಡ್ ಪ್ರಾಬ್ಲಮ್ ಇರುವಂಥದ್ದು ಅಂತ.
ಅಂದ್ರೆ ತಾಯಿ ಗರ್ಭದಲ್ಲಿ ಇರಬೇಕಾದ್ರೆ ಮಗು ತಾಯಿಯ ಮಾನಸಿಕ ಸ್ಥಿತಿ ಆಗಿರ್ಬೋದು, ಆಕೆ ತಗೊಳ್ಳುವಂಥ ಆಹಾರದಲ್ಲಿ ಏನಾದರೂ ಬದಲಾವಣೆ ಆದಾಗ ಮಗುಗೆ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಬರುವಂಥ ಒಂದು ಏನಾದರೂ ಸಂದರ್ಭ ಇರುತ್ತಾ?
ಸೊ ಅದು ನಾವು ಸೈನ್ಸ್ ಹೇಳುತ್ತೆ ಮೇಡಮ್, ಅದ್ರ ಪ್ರಕಾರ ಪ್ರೋಟೀನ್ಸ್ ಕಡಿಮೆ ಇದೆ ಅದಂತೆಲ್ಲ ಕೂಡ. ಸೊ ನಾವು ಹೇಳೋ ಹಾಗೆ ಈ ಝೀರೋ ಟು ತ್ರೀ ಇಯರ್ಸ್ ಎಲ್ಲ ನೇಚರೇ ಟೇಕ್ ಕೇರ್ ಮಾಡುವಂಥದ್ದು ಇರುತ್ತೆ. ಈ ಅಮ್ಮನಲ್ಲಿರುವಂತಹ ಕೆಲವು ಫಿಯರ್ ಫ್ಯಾಕ್ಟರ್ಸು, ಅಮ್ಮನಲ್ಲಿರುವಂಥ ಕೆಲವು ಆಂಗ್ಸೈಟಿಗಳು, ಅಮ್ಮನ ಅಮ್ಮ ಏನು ಮಾಡ್ತಾರೆ, ಕೆಲವೊಂದು ಮನೆಯ ವಾತಾವರಣದಲ್ಲಿರುವಂಥ ಜನಗಳ ಮೇಲೆ ಒಂದು ಆಕ್ಸೆಪ್ಟೆನ್ಸ್ ಇರಲ್ಲ, ಅವ್ರು ಮಾಡುವಂಥ ಎಲ್ಲ ಕೆಲಸಗಳು ಅವ್ರಿಗೆ ತಪ್ಪು ಅಂತ ಅನಿಸುತ್ತೆ, ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇವಾಗ ನೀವು ನೋಡ್ತಿರ್ಬೋದು, ಆರು ಆರು ತಿಂಗಳು ಮಗು, ಒಂದು ವರ್ಷ ಮಗುಗೂ ಕೂಡ ಗ್ಯಾಸ್ಟ್ರಿಕ್ ಬರ್ತದೆ. ನೀವು ಕೇಳಿಸ್ಕೊಂಡಿರ್ತೀರ, ಇವಾಗ ಮಗುಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತೇಳಿ ಮಗುಗೂ ಕೂಡ ಡಿಫ್ರೆಂಟ್ ಲೆವೆಲ್ ಆಫ್ ಟ್ರೀಟ್ಮೆಂಟ್ಸ್ಗಳನ್ನೆಲ್ಲ ಮಾಡ್ತಿದ್ದಾರೆ. ಇದು ಸಂಪೂರ್ಣವಾಗಿ ಅಮ್ಮನ ಮನಸ್ಥಿತಿ ಅಂತ ಹೇಳ್ಬೋದು. ಝೀರೋ ಟು ತ್ರೀ ಇಯರ್ಸ್ ಅಥವಾ ಸಿಕ್ಸ್ ಇಯರ್ಸ್ ತನಕ ಅಮ್ಮನ ಆಲೋಚನಾ ವಿಧಾನ, ಅಮ್ಮನ ಭಾವನೆಗಳು ಹೇಗಿರುತ್ತೆ ಅದೇ ರೀತಿಯಾಗಿ ಮಗುನ ಲೈಫ್ ನಡೆಯುತ್ತೆ. ಸೊ ನಿಮಗೆ ಗೊತ್ತಿರ್ಬೋದು, ಇದು ಸೃಷ್ಟಿಯ ನಿಯಮ. ಈ ಸೃಷ್ಟಿಯ ನಿಯಮನ ನಾವು ತುಂಬ ಚೆನ್ನಾಗಿ ನಾಲೆಡ್ಜ್ ವೈಸಲ್ಲಿ ಒಂದು ಅವೇರ್ನೆಸ್ ತಗೊಂಡ್ರೆ ಮಗು ಯಾವುದೇ ರೀತಿಯಾದಂಥ ಕಷ್ಟಕ್ಕೆ ಒಳಗಾಗಲ್ಲ. ಇಲ್ಲಿ ಪೇರೆಂಟ್ಸ್ ತುಂಬ ಓಪನ್ ಆಗಬೇಕು ಕಲಿಯೋಕ್ಕೆ ಅಂತ ಹೇಳ್ತೀವಿ. ನಾವು ಪೇರೆಂಟಿಂಗ್ ಫೌಂಡೇಶನ್ ಅಂತ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ ಮೇಡಮ್. ಅದು ಎಲ್ಲ ಪೇರೆಂಟ್ಸಿಗೂ ರೀಚ್ ಆಗಬೇಕು ಅನ್ನೋದು ನಮ್ಮದು ಮುಖ್ಯ ಉದ್ದೇಶ. ಪೇರೆಂಟಿಂಗ್ ಫೌಂಡೇಶನ್ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿದಾಗ ಇದೆಲ್ಲ ವಿಚಾರಗಳನ್ನು ನಾವು ಹೇಳ್ತೀವಿ. ಮೂರು ವರ್ಷದ ಒಳಗಡೆ ಇದ್ದಾಗ ನೀವು ಮಗುನ ಯಾವ ರೀತಿ ನೋಡ್ಕೊಳ್ಬೇಕು, ಮೂರಿಂದ ಆರಿದ್ದಾಗ, ಆರಿಂದ ಹನ್ನೆರಡು ಅಥವಾ ಹನ್ನೆರಡರಿಂದ ಹದಿನೆಂಟು, ಈ ಎಲ್ಲ ಏಜಲ್ಲಿ ನಿಮಗೆ ಮಗುವಿಗೆ ಯಾವ್ಯಾವ ರೀತಿಯಾದಂಥ ವಾತಾವರಣ ಕೊಡಬೇಕು, ಆ ವಾತಾವರಣ ಕೊಟ್ರೇನೆ ಮಗು ತುಂಬ ಜೀವನವನ್ನು ತನಗೆ ಇಷ್ಟ ಬಂದ ಹಾಗೆ ತನ್ನಲ್ಲಿರುವಂತಹ ಆ ಒಂದು ಎಬಿಲಿಟಿ ಹಾಗೆ ಜೀವನ ನಡೆಸ್ತಾ ಹೋಗುತ್ತೆ. ಅವಾಗ ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ಗಳು ಅವ್ರಿಗೆ ಬರಲ್ಲ. ಇವತ್ತು ಹೆಲ್ತ್ ಇಶ್ಯೂ ಅನ್ನೋದು ಅಪ್ಕಮಿಂಗ್ ಜನ್ರೇಷನ್ಲಿ ತುಂಬ ವರ್ಸ್ಟ್ ಕೇಸಿಗೆ ರೀಚ್ ಆಗುತ್ತೆ. ಅಂದರೆ ಎಲ್ಲರ ಮನೆಯಲ್ಲೂ ಪೇಷಂಟ್ಸ್ ಇದ್ದೇ ಇರ್ತಾರೆ ಅನ್ನೋ ಥರ ಆಗೋಗ್ಬಿಡುತ್ತೆ. ಯಾಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ಇಷ್ಟ ಬಂದ ಹಾಗೆ ಅಥವಾ ತನಗೆ ಇರುವಂಥ ಎಬಿಲಿಟಿ ಆಧಾರಿತವಾಗಿ ಅವನು ಜೀವನವನ್ನು ನಡೆಸ್ತಿಲ್ಲ ಅಂತ ಅರ್ಥ. ಸೊ ಪ್ರತಿಯೊಂದು ವ್ಯಕ್ತಿಯಲ್ಲೂ ಅವನದ್ದೇ ಆದಂಥ ಕೌಶಲ್ಯ, ಎಬಿಲಿಟಿ ಇದೆ, ಅದು ನಮಗೆ ತಿಳಿತಾ ಇಲ್ಲ. ಅದಕ್ಕೆ ನಾವು ಮನಸ್ಸು ಒಳಗಡೆ ಆದರೂ ಕೊರಗ್ತಿರ್ತೀವಿ ಅಥವಾ ಮನಸ್ಸಿನ ಹೊರಗಡೆ ಅದನ್ನು ವ್ಯಕ್ತಪಡಿಸಿ ಬೇರೆಯವರಿಗೆ ಹರ್ಟ್ ಕೂಡ ಮಾಡ್ತಾ ಇದ್ದೀವಿ. So this is how it works.
ಅಂದ್ರೆ ಎಷ್ಟೋ ಜನ ಪೋಷಕರು ಏನು ಮಾಡ್ತಾರೆ, ಮಕ್ಕಳಿಗೆ ಕನ್ನಡಕ ಬರ್ತಿದ್ದ ಹಾಗೆ ಆಬ್ವಿಯಸ್ಲಿ ಚಿಕ್ಕ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆದಾಗ ಪೋಷಕರಿಗೆ ನೋವು ಆಗೋದು ಸಹಜ ಆಗಿರುವಂಥ ಮಾತು. ಸೊ ಬೇರೆ ಬೇರೆ ಡಾಕ್ಟರ್ಸ್ ಹತ್ರ ತೋರಿಸ್ತಾ ಹೋಗ್ತಾರೆ, ಬೇರೆ ಬೇರೆ ಮೆಡಿಸಿನ್ಸ್ ಕೊಡ್ತಾರೆ. ಸೊ ನಿಮ್ಮಲ್ಲಿ ನೀವು ಯಾವ ರೀತಿಯಾದಂಥ ಒಂದು ಅವರಿಗೆ ಒಂದು ಪೋಷಣೆ ಅಥವಾ ಅವ್ರಿಗೆ ಸರಿಯಾದ ದಾರಿಗೆ ತರೋದಕ್ಕೆ ಆ ಕ್ರಮನ ತಗೋತೀರಾ?
Beautiful question madam. For example, ಇವಾಗ ನನ್ನನ್ನು ಎಕ್ಸಾಂಪಲ್ ತೊಗೊಂಡ್ರೆ ನನಗೆ ಒಂದು ಹೊಸ ಹೊಸ ವಿಷಯಗಳನ್ನು ಕಲಿಯುವಂಥ ಒಂದು ಆಸೆ, ಅದು ನನ್ನಲ್ಲಿರುವಂಥ ಒಂದು ಎಬಿಲಿಟಿ ಅಂತ ನಾನು ಕರಿತೀನಿ.
ಹ್ಮ್.
ಬೆಳಿಗ್ಗೆ ಎದ್ದ ತಕ್ಷಣ ನಾನು ಒಂದು ಹೊಸ ವಿಷಯ ಕಲೀಲಿಲ್ಲ ಅಂದರೆ ಆ ಡೇ ನನಗೆ ಅನ್ಹ್ಯಾಪಿನೆಸ್ ಆಗಿಬಿಡುತ್ತೆ. ಇವಾಗ ಪ್ರತಿಯೊಂದು ಮಗುವಿನಲ್ಲಿ ಒಂದು ಕಲೆ ಇದೆ ಅಂತ ಹೇಳಿದ್ರೆ ಅದು ಡ್ರಾಯಿಂಗ್ ಇರ್ಬೋದು, ಇಲ್ಲ ಮ್ಯೂಸಿಕ್ ಇರ್ಬೋದು, ಡ್ರಾಮಾ ಇರ್ಬೋದು, ಅಥವಾ ಡ್ಯಾನ್ಸ್ ಇರ್ಬೋದು, sports, anything you consider it as.
ಓ. ಹ್ಮ್. ಹ್ಮ್. Hmm. Hmm.
So ಆ ಒಂದು ವಿಚಾರದ ವಾತಾವರಣ ಮಗುಗೆ ಸಿಕ್ಕಿಲ್ಲ ಅಂದರೆ ಪ್ರತಿದಿನ ಮಗು ಅನ್ಹ್ಯಾಪಿಯಾಗೇ ಇರುತ್ತೆ.
ಹ್ಮ್.
ನಾನು ಮುಂದಿನ ಹಿಂದಿನ ಎಪಿಸೋಡ್ಗಳಲ್ಲಿ ಕೂಡ ಹೇಳಿದ್ದೀನಿ, ಯಾವೊಬ್ಬ ವ್ಯಕ್ತಿ ಅನ್ಹ್ಯಾಪಿಯಾಗಿರ್ತಾರೆ ಆ ವ್ಯಕ್ತಿಗೆ ಮಾತ್ರ ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಯಾವೊಬ್ಬ ವ್ಯಕ್ತಿ ಸದಾ ಸಂತೋಷವಾಗಿರ್ತಾನೆ ಅವನಿಗೆ ಹೆಲ್ತ್ ಇಶ್ಯೂಸ್ ಬರಲ್ಲ.
ಖಂಡಿತ.
ಸದಾ ಸಂತೋಷವಾಗಿ ಇಲ್ಲದೆ ಇರೋದಕ್ಕೆ ಕಾರಣ ಏನು? ಅವನು ಇಷ್ಟ ಬಂದ ಹಾಗೆ ಲೈಫ್ನ ಲೀಡ್ ಮಾಡ್ತಿಲ್ಲ.
ಹ್ಮ್. ಹ್ಮ್.
ಅಂದರೆ ಅಪ್ಪ ಅಮ್ಮ ಹೇಳಿದ ರೀತಿ ಅವನು ಲೈಫ್ನ ಲೀಡ್ ಮಾಡ್ತಾ ಇರೋ ಒಂದು ಒಂದು ಕಾರಣ ಇರ್ಬೋದು, ಅಥವಾ ಅವನಿಗೆ ತನ್ನಲ್ಲಿರುವಂಥ ಪ್ರತಿಭೆನ ಯಾವ ರೀತಿ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ಗೊತ್ತಾಗದೇನೂ ಇರ್ಬೋದು.
ಹ್ಮ್. ಹ್ಮ್.
ಈ ರೀತಿಯಾಗಿ ಈ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ಗಳು ನಮಗೆ ಬರ್ತಿರುವಂಥದ್ದಿದೆ.
ಹ್ಮ್.
ಪೇರೆಂಟ್ಸ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್.
ತನ್ನ ಮಗುವಲ್ಲಿರುವಂಥ ಪ್ರತಿಭೆ ಏನು ಅಂತ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ವಾತಾವರಣ ಸೃಷ್ಟಿಸ್ತಾ ಹೋದರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಮಕ್ಕಳಿಗೆ ಬರಲ್ಲ.
ಹ್ಮ್. ಓಕೆ, ಅಂದ್ರೆ ಇವಾಗ ಆ, ನಾಳೆ ಯಾವ್ದಾದ್ರು ಮಗು ಬಂದು ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅವರಲ್ಲಿ ಏನು ಪ್ರತಿಭೆ ಇದೆ ಅದನ್ನ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತೀರಾ?
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾ, ಅಂಡ್ ಮುಂದೆ ಯಾವುದೋ ಒಂದು ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಅಥವಾ ಇನ್ನೂ ಸ್ವಲ್ಪ ಹೈಯರ್ ಕ್ಲಾಸಸ್ಸಿಗೆ ಬಂದಾಗ ಅವರಿಗೆ ಸ್ವಲ್ಪ ಈ ರೀತಿ ಪ್ರಾಬ್ಲಮ್ಸ್ ಬರಬಾರ್ದು ಅಂದ್ರೆ ಯಾವ ರೀತಿಯಾದಂಥ ಪ್ರಿಕಾಷನ್ಸ್ ತಗೋಬೇಕು?
ಓಕೆ, ಇವಾಗ ಹೈಯರ್ ಸ್ಟಡೀಸ್ ಅಂದರೆ ಅವರು ಫಿಫ್ತ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಬಂದಾಗ ಈ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು ಅಂದರೆ ಅವರು ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಅವರು ಓದ್ತಿರುವಂಥ ವಿಧಾನಗಳು ಕೂಡ ಸರಿಯಾಗಿರ್ಬೇಕಾಗುತ್ತೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಸೊ ವಿಜುವಲ್ ಲರ್ನರ್ ಯಾವ ರೀತಿ ಓದಬೇಕು ಅದೇ ರೀತಿ ಓದಬೇಕು.
ಹ್ಮ್.
ಆ ರೀತಿ ಓದ್ತಾ ಇಲ್ಲ ಅಂದರೆ ಬ್ರೈನ್ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಡೌಟ್ಸ್ಗಳು ಕ್ರಿಯೇಟ್ ಆಗುತ್ತೆ, ಮತ್ತು ಲೋ ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಸೊ ಹಾಗಿರ್ಬೇಕಾದ್ರೆ ಮಗು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ನಾನು ಹೇಳಕ್ಕೆ ಬರ್ತಾ ಇರೋದು, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಮಗು ಯಾವ ರೀತಿಯಾದಂಥ ಕಲಿಕೆಯ ವಿಧಾನವನ್ನು ಫಾಲೋ ಮಾಡಬೇಕು ಅನ್ನೋದು ಪೇರೆಂಟ್ಸಿಗೆ ಗೊತ್ತಿರಬೇಕು.
ಹ್ಮ್. ಹ್ಮ್. ಹ್ಮ್.
ಇವಾಗ ಪೇರೆಂಟ್ಸಿಗೆ ಮೂರು ವಿಧ ಮೂರು ರೀತಿಯಾದಂತಹ ಕಲಿಕಾ ಶೈಲಿ ಇದೆ ಅಂತ ಗೊತ್ತಿಲ್ಲ, ಆಡಿಟರಿ, ವಿಜುವಲ್ ಮತ್ತು ಕೈನಸ್ಥೆಟಿಕ್ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ರೀತಿಯಾಗಿ ಕಲಿತಾ ಇಲ್ಲ ಅಂದ್ರಾಗ್ಲೂ ಕೂಡ ಮಗು ಅನ್ಹ್ಯಾಪಿಯಾಗಿಯೇ ಇರುತ್ತೆ.
ಹ್ಮ್.
ಅಲ್ಲಿಂದನೇ ಸ್ಟ್ರೆಸ್ ಫಾರ್ಮೇಷನ್ ಆಗುತ್ತೆ.
ಹ್ಮ್. ಹ್ಮ್.
ಇವತ್ತು ಎಲ್ಲ ಪ್ರೊಫೆಷ್ನಲ್ ಇರೋರಿಗೂ ಕೂಡ ಕೆಲವೊಂದು ರೀತಿಯಾದಂಥ ಸ್ಟ್ರೆಸ್ ಇದ್ದೇ ಇರುತ್ತೆ.
ಹ್ಮ್.
ಯಾಕೆ ಅಂದರೆ ಅವರು ಬ್ರೈನ್ನ ಅನುಗುಣವಾಗಿ ಅವ್ರು ಏನನ್ನ ಮಾಡಬೇಕಿತ್ತು, ಯಾವ ಪ್ಯಾಟರ್ನ್ ಫಾಲೋ ಮಾಡಬೇಕಾಗಿತ್ತು ಆ ಪ್ಯಾಟರ್ನ್ ಫಾಲೋ ಮಾಡ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಫಾರ್ ಎಕ್ಸಾಂಪಲ್, ಇವಾಗ ನಾನು ಕೆಲಸವನ್ನು ಸ್ವತಃ ನನಗೆ ಮಾಡೋಕ್ಕಿಷ್ಟ ಇಲ್ಲ, ನಾನು ಇನ್ನೊಬ್ರ ಹತ್ರ ಕೆಲಸ ಮಾಡಿಸ್ಬೇಕು, ಇದು ನನ್ನ ಎಬಿಲಿಟಿ ಇರ್ಬೋದು, ಪ್ಯಾಟರ್ನ್ ಇರ್ಬೋದು. ಆದರೆ ನನಗೆ ಕೆಲಸ ಬಂದಿರೋದು ಹೆಂಗಿದೆ, ನಾನೇ ಸ್ವತಃ ಮಾಡುವಂಥದ್ದೇ ಬಂದ್ಬಿಟ್ಟಿದೆ, ಇನ್ನೊಬ್ರ ಹತ್ರ ಮಾಡಿಸೋಂಥ ಅವಕಾಶ ಇಲ್ಲ. ಅವಾಗ ನಾನು ಏನು ಮಾಡ್ತೀನಿ, ಪ್ರತಿದಿನ ಅನ್ಹ್ಯಾಪಿಯಾಗಿ ಕೆಲ್ಸಕ್ಕೆ ಹೋಗ್ತೀನಿ, ಅನ್ಹ್ಯಾಪಿಯಾಗಿ ವಾಪಸ್ ಬರ್ತೀನಿ. ಅವಾಗ ನನಗೇನು ಕೂಡ ಹೆಲ್ತ್ ಇಶ್ಯೂಸ್ ಬರುತ್ತೆ, ಮನಿ ಬರುತ್ತೆ, ಫ್ಯಾಮಿಲಿ ಸೆಟ್ಲ್ ಆಗುತ್ತೆ, ಎಲ್ಲರಿಗೂ ಟೇಕ್ ಕೇರ್ ಮಾಡ್ತೀವಿ, ಆದರೆ ನನ್ನ ಒಳಗಡೆ ಸಂತೋಷ ಇಲ್ಲ ಅಂತ. ಸೊ ಅದೇ ರೀತಿ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಮಕ್ಕಳಿಗೆ ಬರಬಾರ್ದಪ್ಪ ಅಂತ ಹೇಳಿದ್ರೆ ಮಗು ತನ್ನ ಏನನ್ನ ಇಷ್ಟಪಡುತ್ತೆ ಅದ್ರ ಪ್ರಕಾರ ವಾತಾವರಣ ಕೊಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್.
ಸರ್, ಹಾಗಾದ್ರೆ ಮಗುಗೆ ಏನು ಇಂಟ್ರೆಸ್ಟ್ ಇದೆ ಅನ್ನೋದ್ರ ಮೇಲೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ನಮಗೆ ಈ ರೀತಿಯಾದಂಥ ಪ್ರಾಬ್ಲಮ್ಗಳು ಬರಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
Hundred percent madam. ಮಗುವಿನಲ್ಲಿ ಏನು ಪ್ರತಿಭೆ ಪ್ರತಿಭೆ ಇದೆ ಅಂತ ತಿಳ್ಕೊಂಡು ಆ ಒಂದು ಪ್ರತಿಭೆಯ ಮೇಲೆ ಮಗು ಕೇವಲ ಹತ್ತರಿಂದ ಹದಿನೈದು ನಿಮಿಷ minimum in a day time spend ಮಾಡ್ತಿದೆ ಅಂದರೂ ಕೂಡ ಮಗು ತುಂಬ ಸಂತೋಷವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಅಡಲ್ಟ್ಸ್ಗೆ ಎಲ್ಲರಿಗೂ ಅರ್ಥ ಆಗಬೇಕಪ್ಪ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿಗೆ ಚಪಾತಿ ಇಷ್ಟ ಇಲ್ಲ ಅಂತ ಅಂದ್ಕೊಳ್ಳಿ, ಅದು ಬೆಳಿಗ್ಗೆ ತಿಂಡಿ, ಚಪಾತಿ ಇಷ್ಟ ಇಲ್ಲ, ಬಟ್ ಮನೆಯವ್ರು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಚಪಾತಿ ಇಷ್ಟ ಇಲ್ಲ ಅಂದ್ರೂ ಆ ವ್ಯಕ್ತಿ ಚಪಾತಿ ತಿಂದ್ಬಿಟ್ರಪ್ಪ ಅಂತ ಹೇಳಿದ್ರೆ ಎಂಟೈರ್ ಡೇ ಅವ್ರು ಅನ್ಹ್ಯಾಪಿ ಆಗಿರ್ತಾರೆ. ಆದರೆ ಅವ್ರು ಸೆನ್ಸ್ ಮಾಡ್ತಾ ಇರಲ್ಲ, because ಅವರು ಊಟ ಮಾಡ್ಬೇಕಾದ್ರೆ, ತಿಂಡಿ ತಿನ್ಬೇಕಾದ್ರೆ ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಆದ್ರೂ ಮನೇಲಿ ಮಾಡ್ತಾರೆ ಅನ್ನೋ ಭಾವನೆಯಲ್ಲಿನೇ ಅವರು ತಿಂದ್ಬಿಡ್ತಾರೆ. ಸೊ ಹಾಗಾಗಿ ಎಂಟೈರ್ ಡೇ ಅವರು ಅನ್ಹ್ಯಾಪಿ ಆಗಿರ್ತಾರೆ. ಸೊ ನಾನು ಯಾಕೆ ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂದರೆ, ಬೆಳಿಗ್ಗಿನ ಜಾವ ಅಥವಾ ಬೆಳಿಗ್ಗೆ ನಾವು ಎದ್ದ ತಕ್ಷಣ ಏನು ಮಾಡ್ತೀವಿ ಅನ್ನೋದು ನಮ್ಮ ಎಂಟೈರ್ ಡೇನ ತಗೊಂಡೋಗ್ಬಿಡುತ್ತೆ. ಅದೇ ರೀತಿ ಮಗು ಕೇವಲ ಹತ್ತರಿಂದ ಹದಿನೈದು ನಿಮಿಷ ಮಗು ಇಷ್ಟಪಡುವಂಥ ಆ್ಯಕ್ಟಿವಿಟಿನ ಮಾಡಿಬಿಡ್ತು ಅಂದರೆ ಆ ಮಗು ಎಂಟೈರ್ ಡೇ ಹ್ಯಾಪಿಯಾಗಿರುತ್ತೆ. ಬೇರೆ ಎಷ್ಟೇ ಡಿಫಿಕಲ್ಟ್ ಕೆಲಸಗಳಿದ್ರು, ಅದು ಓದೋ ವಿಷಯ ಡಿಫಿಕಲ್ಟ್ ಇರ್ಬೋದು, ಅಥವಾ ಮನೇಲಿ ಮಾಡುವಂಥ ಕೆಲಸಗಳಿರ್ಬೋದು, ಅಥವಾ ಎನಿ ಅದರ್ ಆ್ಯಕ್ಟಿವಿಟೀಸ್ ಅವ್ರು ಮಾಡೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಮಾಡುವ ಲೆವೆಲ್ಲಿಗೆ ಅವ್ರಿಗೆ ಪೊಟೆನ್ಷಿಯಲ್ ಬಂದ್ಬಿಡುತ್ತೆ. ಆ ಥರ ಬ್ರೈನ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಆದರೆ ಯಾವಾಗ ಮಗು ಇಷ್ಟಪಡುವಂತಹ ಆ್ಯಕ್ಟಿವಿಟಿಗಳನ್ನು ಪೇರೆಂಟ್ಸ್ ಮಾಡೋಕ್ಕೆ ಅಲೋ ಮಾಡ್ತಿಲ್ಲ, ಅಥವಾ ಪೇರೆಂಟ್ಸಿಗೆ ಗೊತ್ತಿಲ್ಲ ನನ್ನ ಮಗುವಲ್ಲಿ ಯಾವ ಆ್ಯಕ್ಟಿವಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳಿ, ಆವಾಗ ಮಗು ಎಂಟೈರ್ ಡೇ ತುಂಬ ಸ್ಟಬನ್ ಆಗಿ ಅಥವಾ ಕ್ರ್ಯಾಂಕಿ ಆಗಿ ಹಠಗಳು ಮಾಡೋ ಅಂಥದ್ದು ಇರುತ್ತೆ, ಅಳೋ ಅಂಥದ್ದೆಲ್ಲ ಇರುತ್ತೆ. Because ಮಗು ಇಷ್ಟಪಡೋ ಅಂಥದ್ದನ್ನು ಏನೂ ಮಾಡೋಕ್ಕೆ ಬಿಡ್ತಾ ಇಲ್ಲ ಪೇರೆಂಟ್ಸ್ ಅಂತ. ಸೊ ಈ ಒಂದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮಗುವಲ್ಲಿರುವಂಥ ಹಾಬೀಸ್ ಏನು, ಇನ್ಬಾರ್ನ್ ಹಾಬೀಸ್ ಏನು ಅಂತ ತಿಳ್ಕೊಂಡಾಗ ಮಗುಗೆ ಆ ರೀತಿಯಾಗಿ ಐದು ನಿಮಿಷ ಅಥವಾ ಹತ್ತು ನಿಮಿಷ ಅವರು ಕಾಲಹರಣ ಮಾಡೋಕ್ಕೆ ಬಿಟ್ರು ಕೂಡ ಮಗು ಉಳಿದಿದಂಥ ಎಲ್ಲ ವಿಷಯಗಳನ್ನು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿ ನಿಭಾಯಿಸುತ್ತೆ.
ಅಂದ್ರೆ ಬೆಳಗ್ಗೆನೆ ಇದನ್ನ ಫಾಲೋ ಮಾಡಬೇಕು ಅಂತ?
ಹೌದು ಮೇಡಮ್, ಇವಾಗ ಬೆಳಿಗ್ಗೆ ಮಕ್ಕಳು ಆರು ಗಂಟೆಗೆ ಏಳು ಗಂಟೆಗೆ ಎದ್ದೊಣದೇ ಒಂದು ಪ್ರಾಬ್ಲಮ್ ಅಂತ ಪೇರೆಂಟ್ಸ್ ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ಪ್ರತಿಯೊಂದು ಮನೆಯಲ್ಲಿರುವಂತಹ ಒಂದು ಪ್ರಾಬ್ಲಮ್. ಮಗು ಸ್ಕೂಲಿಗೆ ಹೋಗೋದು ಎಂಟು ಗಂಟೆ ಅಥವಾ ಎಂಟೂವರೆ ಒಂಬತ್ತು ಗಂಟೆ ಅಂತ ಅನ್ಕೊಳ್ಳಿ. ಬೆಳಗಿನ ಜಾವ ನಾವೆಲ್ಲರೂ ಎದ್ದೊಣ್ಬೇಕು.
ಅವಾಗ ನಮಗೆ ಸನ್ಲೈಟ್ ಬರುತ್ತೆ, ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲ ಫಿಲಾಸಫರ್ಸು ಎಲ್ಲ ದೊಡ್ಡವರು ಹೇಳ್ತಾ ಇದ್ದಾರೆ.
ಹ್ಮ್.
ನಮ್ಮ ಮಕ್ಕಳು ಎದ್ದಣ್ತಾ ಇಲ್ಲ ಎದ್ದಣ್ತಾ ಇಲ್ಲ ಅಂತ ಎಲ್ಲ ಪೇರೆಂಟ್ಸ್ದು ಕಂಪ್ಲೇಂಟ್ ಇದೆ. ಈ ಮಕ್ಕಳು ಯಾಕೆ ಎದ್ದಣ್ತಾ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟನ್ನು ಒಂದು ತುಂಬ ಎಲಾಬ್ರೇಟ್ ಆಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಹ್ಮ್.
ಬಟ್ ಇಲ್ಲಿ ಮಗುವಿನ ಯಾವ ಒಂದು ಸ್ಕಿಲ್ ಚೆನ್ನಾಗಿದೆ, ಹಾಬಿ ಚೆನ್ನಾಗಿದೆ, ಆ ಮಗುಗೆ ಈ ಥರದ್ದು ಮಾಡಬೇಕಪ್ಪ ಅಂತ ಹೇಳಿದ್ರೆ ಆ ಮಗು ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಹತ್ತು ನಿಮಿಷ ಆಗಲಿ ಇಪ್ಪತ್ತು ನಿಮಿಷ ಆಗಲಿ ಮಾಡಿ ಸ್ಕೂಲಿಗೆ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಮಗು ತುಂಬ ಖುಷಿಯಾಗಿ ಸ್ಕೂಲಲ್ಲಿ ಎಂಜಾಯ್ ಮಾಡಿ ಎಲ್ಲ ಚೆನ್ನಾಗಿ ಕಲಿತು ಆಮೇಲೆ ಮನೆಗೆ ಬರುತ್ತೆ.
ಹ್ಮ್.
ಇಲ್ಲಿ ಮಗುಗೆ ಏನೂ ಇಷ್ಟ ಇಲ್ದಿರೋದೇ ನಡೀತಾ ಇರೋ ಕಾರಣ ಮಗುಗೆ ಎದ್ದಣಕ್ಕೂ ಇಷ್ಟ ಇಲ್ಲ, ಸ್ಕೂಲಿಗೆ ಹೋಗೋಕ್ಕೂ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದೆಲ್ಲ ಸೈಕಾಲಜಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಸರಿ, ಮಗು ಬೆಳಗ್ಗೆ ಏಳ್ತಿದ್ದಾಗೆ ನಾನು ಟಿವಿ ನೋಡಬೇಕು ಅನ್ನತ್ತೆ, ಮೊಬೈಲ್ ನೋಡಬೇಕು ಅನ್ನತ್ತೆ, ಅಂತ ಮಕ್ಕಳಿಗೆ ಏನು ಹೇಳಬೇಕು?
<laughs> ಮೇಡಮ್, ಆ್ಯಕ್ಚುಲಿ ಇದು ಎರಡು ವಿಷಯಗಳನ್ನು ನಾವು ಅವಾಯ್ಡ್ ಮಾಡಬೇಕು. ಇದು ಆ್ಯಕ್ಚುಲಿ ಎರಡೂ ಮಕ್ಕಳಿಗೂ ಇದು ಇಷ್ಟ ಇಲ್ಲ, ಇದು ನಾವು ಕ್ರಿಯೇಟ್ ಮಾಡಿ ಕೊಟ್ಟಿರುವಂಥದ್ದು.
ಹ್ಮ್.
ಪೇರೆಂಟ್ಸು ನಮಗೆ ಏನು ಕೆಲಸ ಮಗುಗೆ ಕೊಡಬೇಕು ಅಂತ ಗೊತ್ತಿಲ್ಲ, ಮತ್ತು ನಾವು ಕೆಲಸ ಮಾಡಬೇಕಾದ್ರೆ ಹೆಂಗೆ ಎಂಗೇಜ್ ಮಾಡಬೇಕಂತ ಗೊತ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಟಿ ವಿ ಮತ್ತು ಮೊಬೈಲ್ನ ನಾವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು.
ಹ್ಮ್. Correct.
ಇದು ಪೇರೆಂಟ್ಸ್ ತಂದಿರುವಂಥದ್ದು. ಮಗು ಯಾವ ಮಗುನೂ ಸ್ವತಃ ಕೇಳಲ್ಲ madam.
Thank you sir, thank you so much. ಇಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ. ಎಲ್ಲ ಪೋಷಕರಿಗೂ ಒಂದು ಆತಂಕ ಇರುತ್ತೆ, ನನ್ನ ಮಕ್ಕಳಿಗೆ ನಾಳೆ ಕನ್ನಡಕ ಬಂದ್ಬಿಟ್ರೆ ಅಂತ ಹೇಳ್ಬಿಟ್ಟು. ಇನ್ನು ಕನ್ನಡಕ ಬಂದಿರುವಂಥ ಮಕ್ಕಳಿಗೂ ಕೂಡ ಪೋಷಕರು ಆಲ್ರೆಡಿ ತುಂಬ ಆತಂಕದಿಂದ ಅದು ಇದು ಮೆಡಿಸಿನ್ಸ್ ತಗೋತಾ ಇರ್ತಾರೆ. ಆದರೆ ಥ್ರೂ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ನಾವು ಈಸಿಯಾಗಿ ಮಕ್ಕಳನ್ನ ಇದರಿಂದ ದೂರ ಇಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much, ಧನ್ಯವಾದ.
ಧನ್ಯವಾದಗಳು.